Hi friends, welcome back to the channel Tanipriya vlogs and creations. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಥರ ಚಿಕ್ಕ ಗೋಲ್ಡ್ ಕಲರ್ ರೌಂಡ್ ಬೀಡ್ಸ್ಗಳನ್ನು ಯೂಸ್ ಮಾಡಿಕೊಂಡು ಕ್ಯೂಟಾಗಿ ಒಂದು ಟಸಲನ್ನು ತೋರಿಸ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಥರ ಟಸಲ್ಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಫರೋ ರೀತಿ ನಾರ್ಮಲ್ ಟಸಲಿಂದ ಕೂಡ ಮಾಡ್ಕೋಬೋದು. ನಾನು ಎರಡೂ ಥರ ಟಸಲ್ಗಳನ್ನು ಯೂಸ್ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ಇದು 150 ಎಳೆ ಇದೆ, ಡಬಲ್ ಮಾಡಿಕೊಂಡಾಗ 300 ಎಳೆ ಆಗುತ್ತೆ. ಇದನ್ನು ಯಾವ ಥರ ಮಾಡಬೇಕಂತ ಆಲ್ರೆಡಿ ತೋರಿಸಿದ್ದೀನಿ. ಬೇಕು ಅಂದರೆ ಮೇಲ್ಗಡೆ ಐ ಕಾರ್ಡಲ್ಲಿ ಬರ್ತಾ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಈ ಥರ ನಾರ್ಮಲ್ ನೀಡಲ್ಗೆ ಪಲ್ಲು ಕಲರ್ ಕಾಟನ್ ಥ್ರೆಡನ್ನು ಪೋಣಿಸಿಟ್ಕೋಬೇಕು, 4 ಎಳೆ. ಓಕೆ ನೋಡಿ, ಸ್ಟಾರ್ಟಿಂಗಲ್ಲಿ ಮೊದಲು ಒಂದು ಲಾಕ್ ಮಾಡ್ಕೋತೀನಿ. ಒಂದು 2ರಿಂದ 3 ಸಲ ಲಾಕ್ ಮಾಡ್ಕೊಳ್ಳಿ ಮೊದಲು ಸೀರೆಗೆ. ಅದಾದಮೇಲೆ ಈಗ ನಾನು 3 ಬೀಡ್ಸ್ಗಳನ್ನು ಹಾಕ್ತೀನಿ. ಬರೀ ಈ ಒಂದು ತರಹದ ಬೀಡ್ಸ್ ಮಾತ್ರ ಯೂಸ್ ಮಾಡ್ತಾ ಇರೋದು. ಮೊದಲು ಈ 3 ತರಹದ ಬೀಡ್ಸ್ಗಳನ್ನು ಯೂಸ್ ಮಾಡಿಕೊಂಡು ಪಕ್ಕದಲ್ಲೇ ನೀಡಲನ್ನು ಕೆಳಗಡೆಯಿಂದ ಮೇಲ್ ತರಬೇಕು, ಮೇಲ್ಗಡೆಯಿಂದ ಕೆಳಗೆ ತಗೊಂಡು ಹೋಗಬೇಡಿ. ಈಗ ಮೇಲ್ಗಡೆಯಿಂದ ಈ ಲಾಸ್ಟ್ ಬೀಡಿಂದ ನೀಡಲನ್ನು ಹೊರಗಡೆ ತೆಗೀರಿ. ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ. ಇವಾಗ ಒಂದು ಬೀಡನ್ನು ಮಾತ್ರ ಆ್ಯಡ್ ಮಾಡ್ಕೋತೀನಿ. ಪಕ್ಕದಲ್ಲೇ ನೀಡಲನ್ನು ಕೆಳಗಡೆಯಿಂದ ಚುಚ್ಚಿ ಮೇಲ್ ತಗೊಂಡು ಬನ್ನಿ. ಮತ್ತೆ ಅದೇ ಬೀಡಿಂದ ನೀಡಲನ್ನು ಹೊರಗಡೆ ತೆಗಿಬೇಕು, ಮೇಲ್ಗಡೆಯಿಂದ ತೆಗೀರಿ. ಓಕೆ, ಈ ಥರ. ಇವಾಗ ಮತ್ತೆ 2 ಬೀಡ್ಗಳನ್ನು ಹಾಕ್ತೀನಿ. 2 ಬೀಡ್ಗಳನ್ನು ಹಾಕಿ ಮತ್ತೆ ಸೇಮ್ ಡಿಸ್ಟೆನ್ಸ್ಗೆ ಕೆಳಗಡೆಯಿಂದ ಮೇಲ್ ತರಬೇಕು ನೀಡಲು. ಈಗ ಮತ್ತೆ ಈ ಬೀಡಿಂದ ಹೊರಗಡೆ ತೆಗಿತೀನಿ. ಇವಾಗ ನೆಕ್ಸ್ಟು ಇಲ್ಲಿ ಇನ್ನೊಂದು ಬೀಡ್ ಇದೆಯಲ್ಲ, ಇಲ್ಲಿ ಈ ಬೀಡಿಂದ ನೀಡಲನ್ನು ಹೊರಗಡೆ ತೆಗಿತೀನಿ. ಈಗ ಇದಕ್ಕೆ ಟಸಲನ್ನು ಆ್ಯಡ್ ಮಾಡ್ಕೋತೀನಿ. ಟಸಲ್ ಹಾಕ್ಕೊಂಡು ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತೆ ಈ ಬೀಡಿಂದ ಹೊರಗಡೆ ತೆಗಿಬೇಕು, ಈ ಎರಡು ಬೀಡಿಂದ, ಇಲ್ಲಾಂದ್ರೆ ಸಿಂಗಲ್ ಸಿಂಗಲ್ ಒಂದೇ ಬೀಡಿಂದ ಕೂಡ ತಕ್ಕೋಬೋದು. ಈ ಥರ ಬರುತ್ತೆ. ಇವಾಗ ಮೇಲ್ಗಡೆ ಲಾಕನ್ನು ಮಾಡ್ಕೋತೀನಿ. ಈ ಥರ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಬರುತ್ತೆ ಡಿಸೈನು. ಬಿಚ್ಕೊಳ್ದೆ ಇರೋ ಥರ ಲಾಕ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡ್ ಆದರೂ ಮಾಡ್ಕೋಬೋದು, ಫ್ರಂಟಿಂದ ಕೂಡ ಕಾಣದೇ ಇರೋ ಥರ ಕೂಡ ಆ ಥರ ಕೂಡ ಲಾಕ್ ಮಾಡ್ಕೋಬೋದು. ಈಗ ಮತ್ತೆ ಈ ಥರ ಮುಂದ್ಗಡೆ ತಗೋತಿದ್ದೀನಿ ನೀಡಲ್ಲು. ನೀಟಾಗಿ ಬೀಡ್ ಪಕ್ಕನೇ ತಗೋಬೇಕು. ಈ ಥರ ತಗೊಂಡು ಈ ಬೀಡಿಂದ ಹೊರಗಡೆ ತೆಗೆದು ಥ್ರೆಡನ್ನು ಕಟ್ ಮಾಡ್ಕೋತೀನಿ.
ನೋಡಿ, ಈ ಥರ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್, ನೋಡ್ತಾ ಇರ್ಬೋದು. ಈ ಥರ ಸೀರೆ ಪೂರ್ತಿ ಒಂದು ಕುಚ್ಚ ಆದಮೇಲೆ ನಿಮಗೆ ಗ್ಯಾಪ್ ಎಷ್ಟು ಬೇಕೋ ನೋಡಿಕೊಂಡು ಮಾಡ್ಕೊಳ್ಳಿ. ಈಗ ಬೆರಳು ಅಳತೆಯಿಂದ ಈ ಥರ ಡಿಸ್ಟೆನ್ಸ್ ತಗೊಂಡು ಮತ್ತೆ ಲಾಕನ್ನು ಮಾಡ್ಕೋತಿದ್ದೀನಿ. ಈ ಥರ ಲಾಕ್ ಮಾಡಿಕೊಂಡು ಮೊದಲು 3 ಬೀಡ್ಗಳನ್ನು ಹಾಕ್ತೀನಿ. 3 ಬೀಡ್ಗಳನ್ನು ಹಾಕಿ 2 ಪಾಯಿಂಟಷ್ಟು ಗ್ಯಾಪ್ ಬಿಟ್ಕೊಂಡು ಕೆಳಗಡೆಯಿಂದ ನೀಡಲನ್ನು ಮೇಲ್ ತರ್ತೀನಿ. ಈಗ ಈ ಲಾಸ್ಟ್ ಬೀಡಿಂದ ನೀಡಲನ್ನು ಮತ್ತೆ ಹೊರಗಡೆ ತೆಗಿಬೇಕು. ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ. ಈಗ ಒಂದು ಬೀಡ್ ಮಾತ್ರ ಆ್ಯಡ್ ಮಾಡ್ಕೋತೀನಿ. ಒಂದು ಬೀಡ್ ಹಾಕ್ಕೊಂಡು ಸೇಮ್ ಡಿಸ್ಟೆನ್ಸ್ಗೆ ಮತ್ತೆ ಇದನ್ನು ಈ ಥರ ತಗೊಂಡು ಬನ್ನಿ ಕೆಳಗಡೆಯಿಂದ. ಈಗ ಮೇಲ್ಗಡೆಯಿಂದ ಅದೇ ಬೀಡಿಂದ ಹೊರಗಡೆ ತೆಗೀರಿ ನೀಡಲ್. ಇವಾಗ 2 ಬೀಡ್ಗಳನ್ನು ಹಾಕ್ತೀನಿ. 2 ಬೀಡ್ಗಳನ್ನು ಹಾಕಿ ಮತ್ತು ಸೇಮ್ ಡಿಸ್ಟೆನ್ಸ್ಗೆ ಕೆಳಗಡೆಯಿಂದ ನೀಡಲನ್ನು ಮೇಲ್ ತರ್ತೀನಿ. ಇಲ್ಲಿ ಟಸಲನ್ನು ರೆಡಿ ಮಾಡ್ಕೋಬೇಕಾದ್ರೆ ಸೀರೆ ಕಲರ್ ಕಾಂಬಿನೇಷನ್ ನೋಡಿ ಮಾಡ್ಕೊಳ್ಳಿ. ಹಾಗೆ ಈ ಕಾಟನ್ ಥ್ರೆಡ್ ಕೂಡ ಅಷ್ಟೇ, ಪಲ್ಲು ಯಾವ ಕಲರ್ ಇರುತ್ತೋ ಅದೇ ಕಲರ್ ಕಾಟನ್ ಥ್ರೆಡನ್ನು ಯೂಸ್ ಮಾಡಿ. ಈಗ ಮತ್ತೆ ಈ ಟಸಲನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಒಂದು ನಾರ್ಮಲ್ ಟಸಲು, ಒಂದು ಈ ಥರ ಬಫ್ ಬಂದಿದೆಯಲ್ಲ ಆ ಥರ ಟಸಲನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಇದು ಕೂಡ ಫಸ್ಟ್ ಒನ್ನು 150 ಎಳೆ ಇದೆ, ಇದು 140 ಎಳೆ ಇದೆ. ಡಬಲ್ ಮಾಡಿಕೊಂಡಾಗ 280 ಎಳೆ ಆಗಿದೆ. ಟಸಲ್ ಹಾಕಿದ ಮೇಲೆ ಈ ಥರ ಬೀಡಿಂದ ಹೊರಗಡೆ ತೆಗಿತೀನಿ. 2 ಬೀಡಿಂದ ನೀಡಲ್ಲು ಈ ಥರ ಬರುತ್ತೆ. ಇದನ್ನು ಕೂಡ ಸೇಮ್ ಲಾಕನ್ನು ಮಾಡ್ಕೊಳ್ಳಿ. ಓಕೆ, ಈ ಥರ ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕೂಡ ಲಾಕ್ ಮಾಡ್ಕೋಬೋದು ಮೇಲ್ಗಡೆಯಿಂದನೇ. ಈಗ ಈ 2 ಬೀಡಿದೆಯಲ್ಲ, ಈ ಬೀಡಿಂದ ನೀಡಲನ್ನು ಹೊರಗಡೆ ತೆಗಿಬೇಕು, ಇಲ್ಲ ಒಂದೇ ಬೀಡಿಂದ ಕೂಡ ತೆಗೆದು ಥ್ರೆಡನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಸೀರೆ ಪೂರ್ತಿ ಮಾಡ್ಕೊಳ್ಳಿ ನೀವು. ಈಗ ನೆಕ್ಸ್ಟ್ ಒನ್ ಮತ್ತೆ ಬಫರ್ ರೀತಿ ಕುಚ್ಚನ್ನು ಹಾಕಿ ಮಾಡ್ಕೋತೀನಿ ನಾನು. ಸೇಮ್ ಮತ್ತೆ ಒಂದು ಬೆರಳಿಂದ ಡಿಸ್ಟೆನ್ಸ್ ಇಟ್ಕೋತೀನಿ. ನೀವು ಈ ಥರ ಬೇಡ ಅಂದರೆ ಮೊದಲೇ ನೀವು ಮಾರ್ಕನ್ನು ಮಾಡಿ ಇಟ್ಕೊಳ್ಳಿ ಮೆಜರ್ಮೆಂಟ್ ಟೇಪಿಂದ. ಅದಾದಮೇಲೆ ನೀವು ಮಾಡ್ಕೋಬೋದು. ಆವಾಗ ಒಂದು ಮಾರ್ಕ್ ಮಾಡಿ ಇಟ್ಕೊಂಡ್ರೆ ಒಂದು ಸೀರೆಗೆ ಎಷ್ಟು ಕುಚ್ಚುಗಳು ಬರುತ್ತೆ ಅಂತ ಕೂಡ ನಿಮಗೆ ಗೊತ್ತಾಗುತ್ತೆ. ರೆಡಿ ಮಾಡ್ಕೊಳ್ಳೋಕ್ಕೂ ಕೂಡ ಈಸಿ ಆಗುತ್ತೆ ನಿಮಗೆ.
ಈ ಥರ 3 ಬೀಡ್ಗಳನ್ನು ಹಾಕ್ತೀನಿ. ಹಾಕಿ ಕೆಳಗಡೆಯಿಂದ ನೀಡಲ್ನ ಚುಚ್ತೀನಿ. ಈಗ ಮೇಲ್ಗಡೆಯಿಂದ ಮತ್ತೆ ಅದೇ ಬೀಡಿಂದ ಹೊರಗಡೆ ತೆಗಿತೀನಿ. ಈಗ ಒಂದು ಬೀಡನ್ನು ಮಾತ್ರ ಹಾಕಿ ಕೆಳಗಡೆಯಿಂದ ನೀಡಲನ್ನು ಮೇಲ್ ತರ್ತೀನಿ. ಅದೇ ಬೀಡಿಂದ ಹೊರಗಡೆ ತೆಗಿಬೇಕು. ಇವಾಗ 2 ಬೀಡ್ಗಳನ್ನು ಹಾಕ್ತೀನಿ. 2 ಬೀಡ್ಗಳನ್ನು ಹಾಕಿ ಕೆಳಗಡೆಯಿಂದ ನೀಡಲನ್ನು ಮೇಲ್ ತಗೊಂಡು ಬನ್ನಿ. ಈಗ ಈ ಬೀಡಿಂದ ಹೊರಗಡೆ ತೆಗಿತೀನಿ. ಈ ಬೀಡಿಂದ ಕೂಡ ಹೊರಗಡೆ ಬರಲಿ. ಈಗ ಪಿಂಕ್ ಕಲರ್ ಟೆಸಲ್ ಇದೆಯಲ್ಲ, ಅದೇ ಟೆಸಲನ್ನು ಹಾಕ್ತೀನಿ. ಇದನ್ನು ಹಾಕ್ಕೊಂಡು ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಬೀಡಿಂದ ಹೊರಗಡೆ ಬರಲಿ ಇವಾಗ. ಮತ್ತು ಈ ಬೀಡಿಂದನೂ ಕೂಡ ಹೊರಗಡೆ ತೆಗಿತೀನಿ. ಎರಡು ಬೀಡ್ಗಳಿಂದ ಒಂದೇ ಸಲ ಕೂಡ ತಕ್ಕೋಬೋದು, ಇಲ್ಲಾಂದರೆ ಒಂದೊಂದೇ ಬೀಡಿಂದ ಕೂಡ ತಕ್ಕೋಬೋದು. ಈಗ ಇದನ್ನು ಬ್ಯಾಕ್ ಸೈಡಲ್ಲಿ ಲಾಕನ್ನು ಮಾಡ್ಕೋತೀನಿ. ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ನೀಟಾಗಿ ಬರೋ ಥರ ಲಾಕ್ ಮಾಡಿಕೊಂಡ್ರೆ ಸಾಕು. ಇದನ್ನು ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದೇ ಥರ ನೀವು ಸೀರೆ ಪೂರ್ತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಒಂದು ಸ್ವಲ್ಪ ದೂರ ಮಾಡಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಓಕೆ ಫ್ರೆಂಡ್ಸ್, ನೋಡಿ ಫೈನಲ್ ಲುಕ್ ಈ ಥರ ಕಾಣಿಸ್ತಾ ಇದೆ. ಒಂದು 5 ಕುಚ್ಚುಗಳನ್ನು ಮಾಡಿ ತೋರಿಸಿದ್ದೀನಿ. ಇದಕ್ಕೆ ಒಂದು 300ರಿಂದ 350ವರೆಗೂ ಚಾರ್ಜ್ ಮಾಡ್ಕೋಬೋದು. ಇನ್ನೂ ಹತ್ರ ಹತ್ರ ಕೂಡ ಮಾಡ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ ಫ್ರೆಂಡ್ಸ್. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ thank you friends. Thank you for watching. Thank you.